ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸುರಪುರ ವಿಧಾನಸಭೆ ಹಾಗೂ ರಾಯಚೂರು ಲೋಕಸಭೆಗೆ ಮತದಾನದ ಹಿನ್ನೆಲೆ ಸುರಪುರ ಉಪಚುನಾವಣಾ ಕಾಂಗ್ರೆಸ್ ಅಭ್ಯರ್ಥಿಯಿಂದ ಮತದಾನವಾಯಿತು. ರಾಜ ವೇಣುಗೋಪಾಲ್ ನಾಯಕ ಕಾಂಗ್ರೆಸ್ ಅಭ್ಯರ್ಥಿ ತಮ್ಮ ಪತ್ನಿ, ತಾಯಿ ಹಾಗೂ ಸಹೋದರರ ಜೊತೆ ಬಂದು ಮತದಾನವನ್ನ ಮಾಡಿದ್ರು. ಬಳಿಕ ಗೆಲುವಿನ ವಿಶ್ವಾಸವನ್ನ ವ್ಯಕ್ತಪಡಿಸಿದ ರಾಜ ವೇಣುಗೋಪಾಲ ನಾಯಕ ಪ್ರಜಾಪ್ರಭುತ್ವದ ಭದ್ರತೆಗಾಗಿ ಹೆಚ್ಚಿನ ಜನ ಬಂದು ಮತದಾನ ಮಾಡುವಂತೆ ಜನರಲ್ಲಿ ಮನವಿಯನ್ನ ಮಾಡಿಕೊಂಡರು. ವರದಿ ರಾಚಪ್ಪ ಎಸ್ ಕುಂಬಾರ್, ನ್ಯೂಸ್ 26 ಕನ್ನಡ, ಸುರಪುರ.
ಸ್ವಲ್ಪ ಬ್ಯಾಡ್ರಿ ನಮ್ಗ. ಇಲ್ಲ, ನಾವೇ ನೌಕರಿ ಕಳ್ಕೊಂಡು ಹೋಗಮ್ಮ, ಹೆಂಗ್ ಮಾಡಮ್ಮ? ರೂಲ್ಸ್ ಅದ ಹಂಗ ಅಲ್ಲ ರೀ ಇದು.
ಆಯ್ತು ರೀ,
ಸರ್
ಆಯ್ತು ಈಗ.
ಒಳಗನ ಬ್ಯಾಡ್ರಿ.
ಒಳಗಿನ ತಗೋಬೇಕಾಗ್ತದ. ಏನ್ ಹೆಂಗ ಮಾಡ್ತೀರಿ ನೀವು? ಕ್ಯಾಂಡಿಡೇಟ್ ವೋಟಿಂಗ್ ತಗೋಬಾರ್ದ? ವಿಡಿಯೋ ತಗೊಲಿಲ್ಲ ಅಂದ್ರೆ ಹೆಂಗ್ರಿ?
ಕ್ಯಾಂಡಿಡೇಟ್ ಒಳಗೆ ಅವ್ರು ಓಟ್ ಯಾವ್ದು ಹಾಕ್ತಾರೆ ತಗೋಲ್ಲ ಅಷ್ಟೇ, ಹೊರಗಿಂದ ತೋರಿಸ್ತಾರೆ.
ಇದೊಂದು ವಿಡಿಯೋದಾಗ ಬರ್ತದೆ ಸರ್.
ಅಷ್ಟೇ ಬಾಕ್ಸ್.
ಶಿವರಾಜ.
ಬೇರೆ ಕಡೆ ಎಲ್ಲ ಫೋಟೋ ಹಾಕ್ತಾರ, ಮತ್ತೆ ಕ್ಯಾಂಡಿಡೇಟ್ ಫೋಟೋ ತೆಗಿಯಕ್ ಕೊಡಲ್ಲ. ಬೇರೆ ಕಾಮನ್ ಆಗಿ ಯಾರು ತೆಗಿಯಕ್ ಕೊಡಲ್ಲ ಅಂದ್ರೆ ಮತ್ತೆ ಬೇರೆ ತೆಗಿಲಕತ್ತಾರ್ರಿ ಅವ್ರು, ಪ್ರಶ್ನೆ ಇರತ್ತಾರ್ರಿ.
ಅಲ್ಲ, ತಾವು ತೆಗಿಯಂಗಿದ್ರೆ ಇಲ್ಲಿ ಬನ್ನಿ ಸರ್.
ಸಂತೋಷ. ಶಿವರಾಜ ಸರಿ ಸರಿ, ಶಿವರಾಜ್ ಸರಿ. ಶಿವರಾಜ್ ಸರಿ.
ಅಣ್ಣ ಅಣ್ಣ.
ಏ ಶಿವರಾಜ್, ಶಿವರಾಜ್ ಸರಿ ಇರು.
ಅದು ತಪ್ಪಾಗಲ್ಲ.
ಶಿವರಾಜ ಅಡ್ಡ ಸರಿ, ನೀವು ಸರಿ ರೀ.
ಸರ್, ತೆಗೀರಿ ಸರ್.
ಸಂತೋಷ ಸರಿ ಅಣ್ಣ, ಸಂತೋಷ.
ಇಲ್ಲ ಕಾಣ್ತದೆ ಸರ್.
ಇಲ್ಲಿ ನಮ್ಗೆ ಗೊತ್ತಿಲ್ಲ, ನಮ್ಗೆ ಕಾಣಲ್ಲ. ಸರ್, ಇವ್ರಿಗೆ ದೀಪ ಹಾಕ್ಬೇಡಿ ದಯವಿಟ್ಟು.
ಹೇಳೋಣ.
ಅಲ್ಲಿ ಓಟ್ ಹಾಕ್ಬೇಕು ಅಲ್ಲಿ.
ಹಾಕಿದ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.